ಹಣಕಾಸಿನ ಸಮಸ್ಯೆ ವಿಪರೀತವಾಗಿದೆಯಾ? ಮನೆಯಲ್ಲಿ ಗಂಡ ಹೆಂಡತಿ ಪ್ರತಿನಿತ್ಯ ಜಗಳ ಆಡ್ತಿದ್ದಾರಾ? ದಟ್ಟ ದರಿದ್ರಗಳು ಕಳೆಯಬೇಕು, ಮಾಡಿಕೊಂಡಿರುವ ಸಾಲಗಳು ತೀರಬೇಕು, ಬರಬೇಕಿರುವ ದುಡ್ಡು ಮನೆಗೆ ಬರಬೇಕು ಅನ್ನೋದಾದರೆ ಮನೆಯ ಮುಖ್ಯ ದ್ವಾರಕ್ಕೆ ಇದನ್ನು ಬಿಗಿಯಾಗಿ ಕಟ್ಟಿಬಿಡಿ. ಒಂದು ವಾರದಲ್ಲಿ ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಬಗೆಹರಿಯುತ್ತೆ. ಆ ವಸ್ತುವಿನಲ್ಲಿರುವ ಅಪಾರವಾದ ಶಕ್ತಿ ನಿಮ್ಮ ಮನೆಯನ್ನು ರಕ್ಷಣೆ ಮಾಡುತ್ತದೆ. ಏನನ್ನು ಕಟ್ಟಬೇಕು, ಅದು ಎಲ್ಲಿ ಸಿಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. Siddhi Mantram ಯೂಟ್ಯೂಬ್ ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಜೀವನದಲ್ಲಿ ಇರುವಂತಹ ಯಾವುದೇ ಸಮಸ್ಯೆಗಳ ಶೀಘ್ರ ಮತ್ತು ಶಾಶ್ವತ ಪರಿಹಾರಕ್ಕಾಗಿ ಪಂಡಿತರು ದೈವಜ್ಞರು ಶ್ರೀ ಮಂಜುನಾಥ ಗುರುಗಳಿಗೆ ಒಂದು ಕರೆ ಮಾಡಿ. ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ತುಂಬ ಬೇಗ ಸರಳವಾಗಿ ಹೇಳುತ್ತಾರೆ. ಇನ್ನು ಈಗಾಗಲೇ ಮನೆಯಲ್ಲಿ ಇಂತಹ ಸಮಸ್ಯೆಗಳು ಇದ್ದಾಗ ಪರಿಹಾರ ಆಗಬೇಕು, ಮನೆಯಲ್ಲಿ ದುಡ್ಡು ಕಾಸು ನಿಲ್ಲಬೇಕು, ಗಂಡ ಹೆಂಡತಿ ಜಗಳಗಳು ಕಳಿಬೇಕು, ಅನಾರೋಗ್ಯದ ಸ್ಥಿತಿಗಳು ದೂರ ಆಗಬೇಕು, ಸುಖ ಶಾಂತಿ ನೆಮ್ಮದಿ ಅನ್ನೋದು ಮನೆಯಲ್ಲಿ ನೆಲೆಸಬೇಕು ಅನ್ನೋದಾದರೆ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಅಂಕೋಲೆ ಕಡ್ಡಿಯನ್ನು ಮಂತ್ರಿಸಿ ಸಿದ್ಧಿ ಮಾಡಿ ಕೊಡ್ತಾರೆ. ಅದನ್ನು ತಂದು ಕಟ್ಟಬೇಕು. ಮನೆಗೆ ತಂದ ನಂತರ ಅದನ್ನು ಅರಿಶಿಣದ ನೀರಿನಲ್ಲಿ ಮೊದಲು ತೊಳೆದುಕೊಂಡು ಅರಿಶಿಣ ಕುಂಕುಮವನ್ನು ಹಚ್ಚಿ ಎರಡೂ ಅಂಕೋಲೆ ಕಡ್ಡಿಗಳನ್ನು ಒಂದು ಬಾರಿ ಸೇರಿಸಿ ಹಳದಿ ದಾರದಿಂದ ಗಂಟು ಹಾಕಿ ಕಟ್ಟಿಬಿಡಿ. ಈ ಅಂಕೋಲೆ ಕಡ್ಡಿಗಳು ಮನೆಯ ಮುಖ್ಯ ದ್ವಾರದ ಮೇಲೆ ನೇತು ಹಾಕುವ ಮೊದಲು ನಿಮ್ಮ ಮನೆ ದೇವರನ್ನು ನೆನೆಸಿಕೊಳ್ಳಿ, ನಿಮ್ಮ ಪಿತೃಗಳನ್ನು ನೆನೆಸಿಕೊಳ್ಳಿ, ಮನೆಗೆ ಸುಖ ಶಾಂತಿ ನೆಮ್ಮದಿ ನೆಲೆಸಬೇಕು ಅಂತ ಸಂಕಲ್ಪ ಮಾಡಿಕೊಳ್ಳಿ. ದುಡ್ಡು ಕಾಸು ಮನೆಯಲ್ಲಿ ಸದಾ ಇರಬೇಕು ಅಂತ ನೆನೆಸ್ಕೊಳ್ಳಿ. ಯಾವಾಗಲೂ ಸಾಲ ಮಾಡ್ಕೊಂಡಿದ್ರೆ ಆ ಸಾಲಗಳು ತೀರಬೇಕು. ಯಾರೋ ದುಡ್ಡು ಕೊಡೋರು ಕೊಡ್ತಾ ಇಲ್ಲದೆ ಆಟ ಆಡಿಸ್ತಾ ಇದ್ರೆ ದುಡ್ಡು ತಂದು ಕೊಡುವಂತಾಗಬೇಕು. ಮನೆಯಲ್ಲಿ ಪತಿ ಪತ್ನಿಯರು ಜಗಳಗಳು ನಿಲ್ಲಿಸಿ, ಅತ್ತೆ ಸೊಸೆಯರ ಜಗಳಗಳು ನಿಲ್ಲಿಸಿ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿಯ ವಾತಾವರಣಗಳು ಪ್ರತಿನಿತ್ಯ ಹರಡಲಿ ಅಂತ ಹೇಳಿಕೊಂಡು ಅಂಕೋಲೆ ಕಡ್ಡಿಯ ಮುಂದೆ ಕರ್ಪೂರವನ್ನು ಹಚ್ಚಿ ಮಹಾಮಂಗಳಾರತಿ ಮಾಡಿ ಎಲ್ಲರನ್ನು ನೆನೆಸಿಕೊಂಡು ಸಂಕಲ್ಪ ಮಾಡಿದ ಬಳಿಕ ಮನೆಯ ಒಳಭಾಗದಿಂದ ಅಂಕೋಲೆ ಕಡ್ಡಿಯನ್ನು ಯಾವುದೇ ರೀತಿಯ ವಿಘ್ನಗಳು ಬರಬಾರದು ಅಂತ ನೆನೆಸಿಕೊಂಡು ಗಂಟು ಹಾಕಿ ಬಿಗಿಯಾಗಿ ಹಳದಿ ದಾರದಲ್ಲೇ ಕಟ್ಟಬೇಕು. ಪ್ರತಿನಿತ್ಯ ನೀವು ಪೂಜೆ ಮಾಡುವಾಗ ಈ ಅಂಕೋಲೆ ಕಡ್ಡಿಗಳನ್ನು ಸಹ ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡಬೇಕು. ಇದು ಯಾವಾಗ ಆಗುತ್ತೆ ಆವಾಗ ಮನೆಯಲ್ಲಿ ದರಿದ್ರ ಅನ್ನುವುದು ಕಳೆದು ಹೋಗುತ್ತೆ. ಅಂಕೋಲೆ ಕಡ್ಡಿ ನೇತು ಹಾಕಿರುವ ಬಾಗಿಲ ಕೆಳಗಡೆ ನೀವು ಓಡಾಡುತ್ತಿದ್ರೆ ನಿಮ್ಮಲ್ಲಿರ್ತಕ್ಕಂತಹ ನಕಾರಾತ್ಮಕ ಶಕ್ತಿಗಳನ್ನೆಲ್ಲ ಹೀರಿಕೊಳ್ಳುತ್ತದೆ. ದೃಷ್ಟಿ ದೋಷ, ಗ್ರಹಚಾರಗಳು, ಮಾಟ ಮಂತ್ರ ಯಾವುದು ಕೂಡ ಮನೆಗೆ ಸುಳಿಯದಂತೆ ನೋಡಿಕೊಳ್ಳುತ್ತದೆ. ಮಾಡಿಸಿದವನಿಗೆ ಹಿಂತಿರುಗಿ ಒಡೆಯುವಂತೆ ಇದು ಮಾಡುತ್ತದೆ. ಸಕಾರಾತ್ಮಕ ಶಕ್ತಿಯನ್ನು ಮನೆಯಲ್ಲಿ ಹರಡಿರುವುದರಿಂದ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸುತ್ತೆ. ದೈವ ಅನುಗ್ರಹ ಪ್ರೇರಣೆ ಆಗುತ್ತೆ. ಮಹಾಲಕ್ಷ್ಮಿ ಬಂದು ಮನೆಯಲ್ಲಿ ನೆಲೆಸುವಂತಾಗುತ್ತೆ. ಈ ಅಂಕೋಲೆ ಕಡ್ಡಿಗಳನ್ನು ಶ್ರೀ ಮಂಜುನಾಥ ಗುರುಗಳಿಂದ ಕೇಳಿ ಪಡೆದುಕೊಳ್ಳಿ, ತುಂಬ ಒಳ್ಳೆಯದು.